ನನ್ನ ಹೆಸರು aira. ನನ್ನಮ್ಮ ತೀರ್ಕೊಂಡಾಗ ನಂಗಿನ್ನೂ ಏಳ್ ವರ್ಷ. ನಮ್ಮಮ್ಮ ತೀರ್ಕೊಂಡು ಸ್ವಲ್ಪ ದಿನಕ್ಕೆ ಅಪ್ಪ ಇನ್ನೊಂದ್ ಮದ್ವೆ ಆಗಿ ಚಿಕ್ಕಮ್ಮನ್ನ ಕರ್ಕೊಂಡ್ ಮನೆಗ್ ಬಂದಿದ್ರು.
ಇದಿನ್ಮೇಲಿಂದ ನಿನ್ ಮನೆ ಅಲ್ಲ. ನನ್ ಪರ್ಮಿಷನ್ ಇಲ್ದೆ ಇನ್ನೊಂದ್ಸಾರಿ ಈ ರೂಮ್ ಒಳಗ್ ಬಂದ್ರೆ ಕಾಲ್ ಮುರಿತೀನಿ.
ನನ್ ಚಿಕ್ಕಮ್ಮ ಮತ್ತವ್ರ ಮಗ್ಳು ಯಾವಾಗ್ಲೂ ನನ್ ಜೊತೆ ಕೆಟ್ಟದಾಗಿ ನಡ್ಕೊಳ್ತಿದ್ರು.
ಹೇ, ಅದು ನಂದು, ನನಗ್ ಬೇಕು.
ಹೇ, ಅದ್ ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು ಕಣೆ.
ಇಲ್ಲ, ನಂಗ್ ಬೇಕು, ಕೊಡೆ. ಹೇಯ್, ಕೊಡೆ ಅವಳಿಗೆ. ಹ್ಮ್. ಹೇ,
ನಾನ್ ನೋಡೋದಕ್ ತುಂಬಾನೇ ಸುಂದರವಾಗಿದ್ದೆ.
ಇವಳು ಇಷ್ಟೊಂದು ಚಂದ ಕಾಣಿಸ್ತಾಳ, ಮಾಡ್ತೀನಿ.
ಅದ್ ತಡ್ಕೊಳಕ್ಕಾಗ್ದೆ ಚಿಕ್ಕಮ್ಮ ಏನೋ ಒಂದ್ ಕಾರಣ ಹೇಳ್ತಾ ನಂಗ್ ಹೊಡೀತಿದ್ರು.
ಏನೇ ಇದು, ಸರಿಯಾಗಿ ತೊಳಿ. aira, ತಗೋ ಕುಡಿ. ಕುಡಿ, ನಾಟ್ಕ ಆಡ್ಬೇಡ, ಕುಡಿ. ವೇಸ್ಟ್ ಮಾಡ್ದೆ ಕುಡಿ.
ನನಗ್ ಹದಿನೈದು ವರ್ಷ ತುಂಬೋ ಹೊತ್ತಿಗೆ ಏನಾಯ್ತೋ ಗೊತ್ತಾಗ್ಲಿಲ್ಲ. ನನ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಇದ್ಕಿದ್ದಂಗೆ ದಪ್ಪ ಆಗಿ ಅಸಹ್ಯ ಅನ್ನೋ ಥರ ಗುಂಡಗ್ ಬೆಳೆದ್ಬಿಟ್ಟಿದ್ದೆ. ನನ್ ವೇಟ್ ನೂರಿಪ್ಪತ್ ಕೆಜಿ ಆಗಿತ್ತು. ನನ್ ಚಿಕ್ಕಮ್ಮ ಯಾರಿಗೂ ಗೊತ್ತಾಗ್ದೇ ಇರೋ ಥರ ಏನೋ ಮೆಡಿಸಿನ್ ಕೊಡ್ತಿದ್ಲು. ಅದ್ರಿಂದಾನೇ ನನಗ್ ಹಾರ್ಮೋನ್ಸ್ ಪ್ರಾಬ್ಲಮ್ ಆಗಿ ಗುಂಡಗ್ ತಯಾರಾಗಿದ್ದೀನಿ ಅಂತ ನನಗ್ ಆಮೇಲ್ ಗೊತ್ತಾಗಿತ್ತು. ಎಲ್ರೂ ನನ್ನ ನೋಡಿ ತಮಾಷೆ ಮಾಡ್ತಾ ಇದ್ರು. ಯಾವ ಹುಡ್ಗ ಕೂಡ ನನ್ನ ನೋಡೋದಕ್ಕೆ ಇಷ್ಟ ಪಡ್ತಿರ್ಲಿಲ್ಲ.
aira, aira, ಏನಕ್ಕೆ ಈ ತರ ಮಾಡ್ತಾ ಇದ್ಯಾ? ಏನಾಯ್ತು ಈಗ ನಿನ್ಗೆ?
ಅದು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.